Hello everyone, welcome back to my YouTube channel. ನಾನು ಅಂಕಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಗುರುವಾರ ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡಿದ್ದೀನಿ. ಸೊ ನೈಟೇ ಬಾದಾಮು, ಕಡಲೆ ಬೀಜ ಮತ್ತು ಕಡಲೆಕಾಳು ನೆನೆಸಿಟ್ಟಿದ್ದೆ ಅಲ್ವಾ. ಇವತ್ತು ಆ ದಿನ ಕೂಡ ರಜೆ ಇದೆ, because previous ದಿನನೇ ಮಾಡಿಬಿಟ್ರು ಅವರಿಗೆ Independence Day, ಹಾಗಾಗಿ 15th leave ಕೊಟ್ಟಿದ್ದರು. ಸೊ ಇವತ್ತು ಬೇಗನೆ ಎದ್ಬಿಟ್ಲು, ಅವಳೇ ನನ್ನ ಎಬ್ಬರಿಸಿದ್ಲು. ಸ್ಕೂಲ್ ಇದ್ದಾಗ ನಾನೇ ಆದ್ಯ ಆದ್ಯ ಅಂತ ಒಂದು 10-15 ಮಿನಿಟ್ಸ್ ಇದೆ ಹೇಳಿಸ್ಬೇಕು, ಅವಳಿಗೆ ಎದ್ದೇಳೋದೇ ಇಲ್ಲ. ಸೊ ಇವತ್ತು ಸ್ಕೂಲ್ ಇಲ್ವಲ್ಲ, ಹಾಗಾಗಿ ಬೇಗನೆ ಎದ್ಬಿಟ್ಲು. ನನ್ನ ಫ್ರೆಂಡ್ ಒಂದು ಬೊಂಬೆ ಹಾಕ್ಕೊಟ್ಟಿದ್ಲು, ಆ ಬೊಂಬೆನಂತೂ ಎಲ್ಲೂ ಬಿಡ್ತಾ ಇಲ್ಲ, ಫೇವ್ರೇಟ್ ಬೊಂಬೆನೇ ಆಗೋಗ್ಬಿಟ್ಟಿದೆ ಅವಳಿಗೆ. ಸೊ ಅದು ವೈಟ್ ಆ್ಯಂಡ್ ಪಿಂಕ್ ಇರೋದಕ್ಕೆ ಅದಕ್ಕೆ ಪಿಂಕಿ ಅಂತಲೇ ಹೆಸರು ಇಟ್ಬಿಟ್ಟಿದ್ದಾಳೆ ನೋಡಿ, ಅದ್ರ ಹೆಸರು ಪಿಂಕಿ ಅಂತಲೇ ಹೇಳ್ತಾ ಇದ್ದಾಳೆ. ಸೊ ಅದಾದಮೇಲೆ ನನ್ನ ಹಸ್ಬೆಂಡ್ ಇನ್ನು ಡ್ಯೂಟಿಗೆ ಹೋಗ್ಬೇಕಲ್ವ, ಹಾಗಾಗಿ ಕಾಫಿ ಕೂಡ ಮಾಡಿಕೊಟ್ಟೆ. ಟಿಫನ್ ಏನು ಬೇಡ ಇವತ್ತು, ಸೊ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು, ಸೊ ಅವ್ರು ಕಾಫಿ ಮಾಡಿಕೊಡು ಅಂತ ಹೇಳ್ಬಿಟ್ಟು ಅವರು ಕೂಡ ಕಾಫಿ ಕುಡಿದ್ರು, ನಾನು ಕೂಡ ಕಾಫಿ ಕುಡಿದೆ. Because ನನಗೆ ಬೆಳಗ್ಗೆ ಎದ್ದ ತಕ್ಷಣ ಸೊ ಕಾಫಿ ಕುಡಿದ್ರೇ ನನ್ನ ಮೈಂಡ್ ಒಂಥರ ಫ್ರೆಶ್ನೆಸ್ ಆಗುತ್ತೆ. ಹಾಗಾಗಿ ನಾನು ಕಾಫಿ ಇಲ್ಲಾಂದರೆ ಆವತ್ತಿನ ದಿನ ಎಲ್ಲ ಏನೋ ಕಳ್ಕೊಂಡಂಗಿರುತ್ತೆ, ಕಾಫಿ ಬೇಕೇ ಬೇಕು ನನಗೆ. ಸೊ ಇನ್ನು ಆದ್ಯ ಮನೆಯಲ್ಲೇ ಇದ್ದರೆ ನನಗಂತೂ ಈ ತಲೆ ತಿಂದಾಕ್ಬಿಡ್ತಾಳೆ ಫ್ರೆಂಡ್ಸ್. ಸರಿ ಫ್ಲಾಗ್ ಬರಿತೀನಿ, ಫ್ಲಾಗ್ ಡ್ರಾ ಮಾಡ್ತೀನಿ ಮಮ್ಮ ಅಂತ ಹೇಳಿದ್ಲು. ಹಾಗಾಗಿ ಸರಿ ಬರಿ ಅಂತ ಹೇಳಿದೆ. ಸೊ ಚೆನ್ನಾಗಿ ಮಾಡಿದ್ಲು ಡ್ರಾಯಿಂಗು, ನನಗಂತೂ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಚೆನ್ನಾಗಿ ಮಾಡಿದ್ದಾಳ ಏನು ಎತ್ತ ಅಂತ.
ಸೊ ಏನಪ್ಪ ಇವತ್ತು ಅಂಕಿತಾ ಭೂತ ಥರ ಇದ್ದಾಳೆ ಅಂತ ಥಿಂಕ್ ಮಾಡ್ತಾ ಇದ್ದೀರಾ ಅನಿಸುತ್ತೆ. ಸೊ ಯಾರೂ ಭಯ ಪಡಬೇಡಿ, because ನಾನು ಸೆಲ್ಫ್ ಕೇರ್ ಮಾಡೋಣ ಅಂತ, ನಾಳೆ ಹಬ್ಬ ಇರೋದ್ರಿಂದ ಸೊ ಸೆಲ್ಫ್ ಕೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮುಖಕ್ಕೆ ಒಂದು face mask ಕೂಡ ಅಪ್ಲೈ ಮಾಡಿದ್ದೀನಿ. ಹಾಗೆ ತುಂಬ ದಿನ ಆಯಿತು ನನ್ನ ತಲೆಗೆ ಮೆಹಂದಿ ಹಚ್ಚಿ, ಹಾಗಾಗಿ ತುಂಬ ಕೂದಲು ರಫ್ ಆಗೋಗ್ಬಿಟ್ಟಿತ್ತು, ಹಾಗಾಗಿ ಮೆಹಂದಿ ಕೂಡ ಅಪ್ಲೈ ಮಾಡಿದ್ದೀನಿ. ಸೊ ಮೆಹಂದಿ ಹೇಗೆ ಕಲಸೋದು ಅಂತ ನಿಮಗೆಲ್ಲ ಆಲ್ರೆಡಿ ಗೊತ್ತು. ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಬ್ಯುಸಿ ಶೆಡ್ಯೂಲಲ್ಲಿ, because ನನ್ನ ಮಗಳು ಸ್ಕೂಲು, ಶೂಟಿಂಗು, ಡ್ಯಾನ್ಸ್ ಕ್ಲಾಸು ಅಂತ, ಸೊ ನನ್ನ ಫೇಸ್ಗೆ ಏನೂ ಅಪ್ಲೈ ಮಾಡ್ತಾಯಿಲ್ಲ. ಸರಿ ನಾಳೆ ಹಬ್ಬ ಇದೆಯಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಅಪ್ಲೈ ಮಾಡೋಣ ಅಂತ ಸ್ವಲ್ಪ ಫ್ರೀ ಮಾಡಿಕೊಂಡು. ಸೊ ಆ ದಿನ ಕೂಡ 15 ಸ್ಕೂಲ್ ಇರಲಿಲ್ಲ, ಅಂದರೆ ಇಂಡಿಪೆಂಡೆನ್ಸ್ ಡೇ ಬಿಫೋರೇ ಮಾಡಿದರು, ಹಾಗಾಗಿ ಸ್ಕೂಲ್ ಇರಲಿಲ್ಲ, ಸ್ವಲ್ಪ ಫ್ರೀ ಇದೆ ಅಂತ ಹೇಳ್ಬಿಟ್ಟು ಸೊ ಇವತ್ತು ಅಪ್ಲೈ ಮಾಡಿದ್ದೀನಿ. ಸೊ ಈ face mask ತುಂಬಾ ಸಖತ್ತಾಗಿರುತ್ತೆ, ಗ್ಲೋ ಕೊಡುತ್ತೆ. ಮತ್ತು ನೋಡಿ, ನನಗೆ ಬೇಕು ಅಂತ ಇವಳು ಕೂಡ ಹಚ್ಕೊಂಡಿದ್ದಾಳೆ, ಅದು ಪ್ಲೇಟಲ್ಲಿ ಉಳಿದಿರೋದು. ಸೊ ತುಂಬಾ ಗ್ಲೋ ಕೊಡುತ್ತೆ ಫೇಸಲ್ಲಿ, ಅಂದರೆ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಏನನ್ನಿದ್ರೆ ಸೊ ರಿಮೂವ್ ಮಾಡುತ್ತೆ. ಮತ್ತು ಕಪ್ಪು ಚಿಕ್ಕ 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 ಕಪ್ಪು ಕಲೆಗಳಿರ್ತಾವಲ್ಲ, ಅದನ್ನು ರಿಮೂವ್ ಮಾಡುತ್ತೆ, ಗ್ಲೋ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನಿಮಗೂ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಇದು ಯಾವ ಥರ ಫೇಸ್ ಪ್ಯಾಕ್ ರೆಡಿ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪ್ಲೀಸ್ ಸ್ಟೇ ಟ್ಯೂನ್.
ಸೊ ನಾಳೆ ಹಬ್ಬ ಇರೋದ್ರಿಂದ ಹಣ್ಣು, ಹೂವು, ತರಕಾರಿ ಎಲ್ಲ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ಮಧ್ಯಾಹ್ನನೇ ಹೇಳಿದರು. ಹಾಗಾಗಿ ಅವರು ಕೂಡ ಸಂಜೆ ಬೇಗನೆ ಬಂದರು. ಸರಿ, ಮಳೆ ಬಂದ್ಬಿಡುತ್ತೆ, ಫಸ್ಟ್ ಹೋಗಿ ತೊಗೊಂಬಂದ್ಬಿಡೋಣ, because ಆದ್ಯನ್ ಕೂಡ ಡ್ಯಾನ್ಸ್ ಕ್ಲಾಸ್ ಇದೆ ಅಂತ ಹೇಳಿಬಿಟ್ಟು ಈಗ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಸೊ ಮಾರ್ಕೆಟಲ್ಲಿ ಹೂವು ರೇಟ್ ಇರುತ್ತೆ, ಹಾಗಾಗಿ ನಮ್ಮ ಹೊರತನೇ ತೊಗೊತೀರಲ್ಲ, ಅಂದರೆ ಮಂಗಳವಾರ ಶುಕ್ರವಾರ ಪೂಜೆಗೇನು ಹೂವು ತೊಗೊತೀವಲ್ಲ, ಅವ್ರ ಹತ್ರನೇ ಹೂವು ತೊಗೊಂಬಿಡೋಣ, ಸ್ವಲ್ಪ ಕಡಿಮೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲೇ ಚಾಮಂತಿಗೆ ಮತ್ತು ಮುಟ್ಕೊಳಕ್ಕೆ ಒಂದೆರಡು ಮೊಳ ಮಲ್ಲಿಗೆ ಮತ್ತು ಕಳ್ಸಕ್ಕೆ ಎಲೆ ಇಷ್ಟೂ ಅಲ್ಲೇ ತೊಗೊಂಡ್ವಿ. ಚಾಮಂತಿಗೆ ಬಂದು ಒಂದು ಮೊಳ 50 ರೂಪಾಯಿ ಅಂದರು, ಹಾಗಾಗಿ 3 ಮೊಳ ತೊಗೊಂಡ್ವಿ ಸಾಕು ಅಂತ ಹೇಳಿಬಿಟ್ಟು. ಇನ್ನು ಮಲ್ಲಿಗೆ ಹೂವು 2 ಮೊಳ ತೊಗೊಂಡ್ವಿ. ಅಲ್ಲಿ ಹೂ ತೊಗೊಂಡು ಮತ್ತು ಆರ್ ಟಿ ನಗರಕ್ಕೆ ಹೋದ್ವಿ. ಸೊ ಆರ್ ಟಿ ನಗರದಲ್ಲಿ ಹಣ್ಣು ಎಲ್ಲ ತೊಗೊಬೇಕಾಗಿತ್ತಲ್ಲ, ಹಾಗಾಗಿ ಗಂದಿಗೆ ಅಂಗಡಿ ಮತ್ತು ಹಣ್ಣಿನ ಅಂಗಡಿಗೆ ಇನ್ನೇನು ಹೋಗಲೇ ಇಲ್ಲ. ರಶ್ ನೋಡಿದ್ರೆ ಆಚೆ ಎಲ್ಲ ನಿಂತಿದ್ರು. ಅಂದರೆ ನಾವು ಅವ್ರನ್ನ ಮಾತಾಡಿಸ್ತಾ ಇದ್ದರೆ ಅವರು ಕೇಳೋಕ್ಕೆ ರೆಡಿ ಇರಲಿಲ್ಲ, ಅಷ್ಟು ರಶ್ ಇತ್ತು. ಹಾಗಾಗಿ ಮನೆ ಹತ್ರನೇ ತೊಗೊಳೋಣ ಅಂತ ಹೇಳ್ಬಿಟ್ಟು, ಸರಿ ಹೇಗೂ ಬಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಆದ್ಯನಿಗೆ ಸ್ಕೂಲ್ ಶೂ ಬೇಕಾಗಿತ್ತು, black colour, because white already ಇದೆ ಅವಳಿಗೆ, ಬುಧವಾರ ಹಾಕ್ಕೊಂಡು ಹೋಗೋದು. ಸೊ ಯೂನಿಫಾರ್ಮ್ಗೆ ಬ್ಲ್ಯಾಕ್ ಶೂಸ್ ಬೇಕಾಗಿತ್ತು. ಹಾಗಾಗಿ ಹೇಗೂ ಬಂದಿದ್ವಿ, ಹಣ್ಣು ಹೂವು ಅಂತೂ ತೊಗೊಳಕ್ಕಾಗಲಿಲ್ಲ, ರಶ್ ಇತ್ತು ಅಂತ ಹೇಳ್ಬಿಟ್ಟು ಶೂ ಆದರೂ ತೊಗೊಂಡೋಗೋಣ, ಇನ್ನು 4 ದಿವಸ ಈ ಕಡೆ ಬರೋಕ್ಕಾಗಲ್ಲ, ಇನ್ನು ಮಂಡೆಯಿಂದ ಸ್ಕೂಲ್ಗೆ ಶೂ ಹಾಕ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಶೂ ಬಾಟಾದಲ್ಲಿನೇ ಶೂ ತೊಗೊಳ್ತಾ ಇದ್ದೀವಿ. ಸೈಜೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಅದಾದಮೇಲೆ ಸರಿ ಡೈಲಿ ಯೂಸ್ಗೂ ಒಂದು ಜೊತೆ ಸ್ಲಿಪ್ಪರ್ ತೊಗೊಳೋಣ ಅಂತ. ಇವಳಿಗೆ ಸ್ಲಿಪ್ಪರ್ ಎಷ್ಟು ಬೇಗ ಲೆಂತಿ ಆಗ್ತದೆ ಕಾಲು ಅಂತ ಹೇಳಿದ್ರೆ, ಸೊ ಬಟ್ಟೆಗಳಾಗಿರ್ಬೋದು, ಸ್ಲಿಪ್ಪರ್ ಆಗಿರ್ಬೋದು, ಹೊಸ ಹೊಸ ಸ್ಲಿಪ್ಪರ್ ಈ ಮಂತ್ ತೊಗೊಂಡಿರೋದು ನೆಕ್ಸ್ಟ್ ಮಂತ್ಗೆ ಆಗಲ್ಲ. ಸೊ ಸೈಜೇ ಚಿಕ್ಕದಾಗ್ಬಿಡುತ್ತೆ. ಈ ಪಿಂಕ್ ಒಂದು ನೋಡಿದ್ವಿ, ಆ ಪರ್ಪಲ್ ಒಂದು ನೋಡಿದ್ವಿ. ಸೊ ಪಿಂಕ್ ಏನು ಇಷ್ಟ ಆಗಲಿಲ್ಲ, because already ಆ ಥರದ್ದಿತ್ತು ಅವಳ ಹತ್ರ ಅಂತ ಹೇಳ್ಬಿಟ್ಟು ಪರ್ಪಲ್ದು ಒಂದು ಜೊತೆ ಡೈಲಿ ಯೂಸ್ ತೊಗೊಂಡು ಸೊ ಅಲ್ಲಿಂದ ಮನೆಗೆ ಬಂದ್ವಿ. ಅದಾದಮೇಲೆ ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡೋದೆ ಆದ್ಯನಿಗೆ. ಬೇಗ ರೆಡಿ ಮಾಡಿ ಬೇಗ ಡ್ಯಾನ್ಸ್ ಕ್ಲಾಸಿಗೆ ಕೂಡ ಬಿಟ್ಟೆ. ಯಾವಾಗಲೂ ನಾನು 6:30 ಬ್ಯಾಚ್ಗೆ ಒಳಗೆ ಬಿಡೋದು, ಇವತ್ತು ಲೇಟ್ ಆಯಿತು ಅಂತ ಹೇಳ್ಬಿಟ್ಟು 7:30 ಬ್ಯಾಚ್ಗೆ ಕಳಿಸ್ಕೊಟ್ಟಿದ್ದೆ. Because leave ಹಾಕ್ಸಿದ್ರೆ ಸುಮ್ಮನೆ ಲಾಸ್ಟ್ ವೀಕು ಒನ್ ಟೈಮ್ ಲೀವ್ ಹಾಕ್ಸಿದ್ದೆ ಅನಿಸುತ್ತೆ ಏನಕ್ಕೋ. ವೀಕ್ಲಿ 3 ಟೈಮ್ಸ್ ಇರುತ್ತೆ. ಸೊ ಲೀವ್ ಹಾಕ್ಬಿಟ್ರೆ ಅವಳು ಸ್ಟೆಪ್ಸು ಕೂಡ ಮರೆತು ಬಿಡ್ತಾಳೆ. ಅವಳು ಜಾಯ್ನ್ ಆಗಿ ಒಂದು 3 ಡೇಸ್ ಆಯ್ತು ಅಷ್ಟೇ, ಅಂದರೆ 3 ಕ್ಲಾಸಸ್ ಅಟೆಂಡ್ ಮಾಡಿದ್ದಾಳೆ. ಹಾಗಾಗಿ ಮನೇಲಿದ್ದು ಏನು ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋದೆ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.